ಕಂಫರ್ಟಬಲ್ ಮಾರ್ಜಿನಲ್ಲಿ ಹತ್ತಾರು ಸಾವಿರಕ್ಕಿಂತ ಜಾಸ್ತಿ ಮಾರ್ಜಿನಲ್ಲಿ ಗೆಲ್ತಾ ಇರೋದ್ರಿಂದ ಮತದಾರರು ಇವತ್ತು Congress ಸರ್ಕಾರದ ಪರ ಇದ್ದಾರೆ ಅಂತ ವಿಶ್ವಾಸ ನಮಗಿದೆ.
ಸರ್, ಗ್ಯಾರಂಟಿ ಯೋಜನೆ ಕೈ ಹಿಡಿದಿದೆಯಾ ಅಂತ ಈ ಚುನಾವಣೆ?
ಗ್ಯಾರಂಟಿ ಯೋಜನೆ ಕೈ ಹಿಡಿದಿದೆ, ಅಭಿವೃದ್ಧಿ ಯೋಜನೆ ಹಿಡಿದಿದೆ, ಅಭಿವೃದ್ಧಿ ಕೈ ಹಿಡಿದಿದೆ. ನಮ್ಮ ಸರ್ಕಾರ ಪಾರದರ್ಶಕವಾಗಿ ಆಡಳಿತ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಕೈ ಕಚ್ಚಿದೆ, ನಮ್ಮ ಕೈ ಹಿಡಿದಿದೆ, ಎಲ್ಲರೂ ಕೂಡ ಅನುಕೂಲ ಆಗ್ತಾ ಬರ್ತಿದೆ.
ಸರ್, sir, ಮಹಾರಾಷ್ಟ್ರದಲ್ಲಿ ಒಂದ್ ಸೈಡ್
ಮಹಾರಾಷ್ಟ್ರದಲ್ಲಿ ನಿಮ್ಗೆ ಯಾವ್ದು ವರ್ಕೌಟ್ ಆಗಿಲ್ವಲ್ಲ ಅಂತ?
ಸರ್, ಮಹಾರಾಷ್ಟ್ರದಲ್ಲಿ ಒಂದ್
ಈಗಾಗಲೇ ನಾನು ನಿನ್ನೆ ತಾನೇ ನಮ್ಮ ಹೊಸಕೋಟೆ ತಾಲೂಕಲ್ಲಿ ಸುಮಾರು ಒಂದು ಇಪ್ಪತ್ತೈದು ಕೋಟಿ ಕಾರ್ಯಕ್ರಮಗಳಿಗೆ ಚಾಲನೆ ಕೊಟ್ಟು ನಾನು ಭೂಮಿ ಪೂಜೆ ಮಾಡಿ ಬಂದಿದ್ದೀನಿ. ಎಲ್ಲ ಕಡೆ ಕೂಡ ಅಭಿವೃದ್ಧಿ ಆಗ್ತಾ ಇದೆ. ನಮ್ಮ ಸರ್ಕಾರ ದಾಸೋಹನೂ ಮಾಡ್ತಾ ಇದೆ, ಕಾಯಕನೂ ಮಾಡ್ತಾ ಇದೆ. ಕರ್ನಾಟಕ ರಾಜ್ಯದ ಸಮಗ್ರವಾದಂಥ ಅಭಿವೃದ್ಧಿ ನಾವು ಮಾಡ್ತೀವಿ. Thank you.
ಪದ ಬರುತ್ತೆ. ಇದು ಯಾವುದು ಇಂಟೆನ್ಷನಲಿ ಮಾತಾಡಿರಲ್ಲ, ಇಂಟೆನ್ಷನಲಿ ಮಾತಾಡಿರಲ್ಲ, ಮಾತಿನ ಫ್ಲೋಲ್ಲಿ ಒಂದೋ ಎರಡೋ ಪದ ಬಂದ್ಬಿಡುತ್ತೆ. ಇರಲಿ, ಆದರೂ ಗೆದ್ದಿದ್ದೀವಿ. ನಮ್ಮ ಜಮೀರ್ ಅಣ್ಣನ್ಗೂ congratulations.
ಅದೇ dialogue sir.
Thank you sir.
ಮಹಾರಾಷ್ಟ್ರದಲ್ಲೆಲ್ಲ ಉಲ್ಟಾ ಆಗಿದೆ ಸರ್, ಮಹಾರಾಷ್ಟ್ರದಲ್ಲೆಲ್ಲ ಉಲ್ಟಾ ಆಗಿದೆ ಮಾತಾಡಿ
Sir, ಮಹಾರಾಷ್ಟ್ರದ ನನಗೆ ಎಕ್ಸಾಕ್ಟ್ ಇನ್ನೂ ಅದು ನೋಡಿಲ್ಲ,
ಸರ್. ನಾವು ಹೇಳ್ತಾ ಇದೀವಿ ಸರ್, ಒಂದ್ ಸೈಡ್ ಚುನಾವಣೆ ಆಗಿದೆ ಸರ್ ಮಹಾರಾಷ್ಟ್ರದಲ್ಲಿ.
ನೋಡಿದೆ ನಮ್ಮ ದೊಡ್ಡ ಫ್ಯಾ
ರಾಜ್ಯ ಸರ್ ಸರ್ Congress ಹೀನಾಯ ಸೋಲಾಗಿದೆ ಸರ್ maharashtra.
ಇಲ್ಲ, ಹಂಗೇನಿಲ್ಲ. ನಾವಲ್ಲೂ ಮತ್ತೆ ಬಾವುಟ.
ಹೇಗೆ ನೋಡ್ತೀರಾ ಸರ್ ಇದನ್ನು?
ನಮಗೆ ಫಲಿತಾಂಶ ನಾವು ಗೆಲ್ತೀರಿ ಅಂತ ತಿಳ್ಕೊಂಡಿದ್ರಿ, ಎರಡು ಸೀಟು. ಆ ರೀತಿಯ ಹೋರಾಟಗಳನ್ನು ಕೂಡ ನಾವು ಮಾಡಿದ್ರಿ. ಆದರೆ ಬರ್ತಾ ಇರುವಂಥ ರಿಸಲ್ಟ್ ಪ್ರಾರಂಭದಲ್ಲಿ ನಾವು ಮುನ್ನಡೆಯನ್ನು ಸಾಧಿಸ್ತೀರಿ. ಈಗ ಬರ್ತಾ ಇರುವಂಥ ಒಂದು ರಿಸಲ್ಟ್ ನೋಡಿದ್ರೆ ಇಲ್ಲಿ ಅಂತರ ಭಾಳ ಜಾಸ್ತಿ ಆಗ್ತಾ ಇದೆ, Congress ಗೆಲ್ಲುವಂಥದ್ದಕ್ಕೆ ಅಂತರ ಜಾಸ್ತಿ ಆಗ್ತಾ ಇದೆ. ಸೊ ಅದರಿಂದ ಇನ್ನೂ ಎಣಿಕೆ ಇದೆ, ಆದರೂ ನಮಗೇನು ಸಮಾಧಾನ ತಂದಿಲ್ಲ. ಆದರೆ bjp ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ರಿ. ಆದರೆ Congress ಸಿನ ಕೊನೆ ದಿನಗಳಲ್ಲಿ ಅವರು ಹಣದ ಹೊಳೆಯನ್ನು ಹರಿಸಿ ಒಂದು ಈ ಚುನಾವಣೆಯನ್ನು ಮಾಡಿದ್ದಾರೆ. ಅದರಿಂದ ನಮಗೆ ಮೈನಸ್ ಆಗಿದೆ. ಅದೇ ರೀತಿ ನಾವು ಕ್ಯಾಂಡಿಡೇಟ್ಗಳನ್ನು ಆಯ್ಕೆ ಮಾಡಬೇಕಾದ್ರೂ ಕೂಡ ಕೊನೆಯ ಹಂತದಲ್ಲಿ ಚ ಚನ್ನಪಟ್ಟಣ ಮತ್ತು ಶಿಗ್ಗಾವಿ ಇವೆರಡು ಕೊನೆಯ ಹಂತದಲ್ಲಿ ನಾವು ಅಭ್ಯರ್ಥಿಗಳನ್ನು ಮಾಡಿದ್ರಿ. ಯಾಕಂದರೆ ಬೈ ಎಲೆಕ್ಷನ್ ಆಗ್ತೈತೆ ಅಂತ ಗೊತ್ತಿದ್ದರು ನಾವೊಂದು ಮುಂಚೆನೇ ಮಾಡಿದರೆ ಸೊ ಒಳ್ಳೆ ರಿಸಲ್ಟ್ ಬರ್ಬೋದಾಗಿತ್ತು ಅನ್ನೋದು ನನ್ನ ಬಯಕೆ. ಆದರೂ ಕೂಡ ನಮ್ಮ ಎನ್ ಡಿ ಎ ಆಗಿ ಫೈಟ್ ಮಾಡಿದಿರಿ, ಜನ ನಮಗೆ ಇದರಲ್ಲಿ ರಿಸಲ್ಟ್ ಬಂದಿಲ್ಲ. ಮುಂದೆ ಇದರ ಮತ್ತೆ ಇನ್ನಷ್ಟು ಪಕ್ಷವನ್ನು ಎನ್ ಡಿ ಎಯನ್ನು ಸದೃಢ ಮಾಡಿ ಮುಂದೆ ಬರುವಂಥ ಚುನಾವಣೆಗಳಲ್ಲಿ ಗೆಲ್ಲುವಂಥ ಒಂದು ಪ್ರಯತ್ನವನ್ನು ಮಾಡ್ತೀರಿ. ಹಿಂದೆ ಲೋಕಸಭಾ ಚುನಾವಣೆಯಲ್ಲಿ ಒಳ್ಳೆ ರಿಸಲ್ಟ್ ಬಂದಿದೆ ನಮಗೆ, ಇಲ್ಲಿ ನಮಗೆ ಸೋಲು ಆಗಿದೆ. ಸೊ ಆ ದೃಷ್ಟಿಯಿಂದ ಜನ ಲೋಕಸಭೆಗೆ ಬೇರೆ ಥರ ಕೊಟ್ಟಿದ್ದಾರೆ, ಈ ಬೈ ಎಲೆಕ್ಷನ್ಗೆ ಕೂಡ ಬೇರೆ ಥರ ಕೊಟ್ಟಿದ್ದಾರೆ. ಮುಂದೆ ಬರುವಂಥ ಅಸೆಂಬ್ಲಿ ಎಲೆಕ್ಷನ್ಸ್ ಏನಿದೆ ಅದರ ತಯಾರಿಯಲ್ಲಿ ನಾವು ಮಾಡೇ ಮಾಡ್ತೀರಿ. ಸೊ Congress ಸರ್ಕಾರದ ಭ್ರಷ್ಟಾಚಾರಗಳನ್ನು ಬಯಲಿಗೆಳೆಯುವ ಮುಖಾಂತರ ಇನ್ನಷ್ಟು ಎನ್ ಡಿ ಎಯನ್ನು ಸಮರ್ಥವಾಗಿ ಬೆಳೆಸುವಂಥ ಕೆಲಸವನ್ನು ಮಾಡ್ತೀರಿ.
ಸರ್, Congress ಅಧಿಕಾರದಲ್ಲಿದೆ, ಸೊ ರೂಲಿಂಗ್ ಪಾರ್ಟಿ ಇರೋದ್ರಿಂದ ಅದಕ್ಕೆ ಇದು ಪ್ಲಸ್ ಪಾಯಿಂಟ್ ಆಯಿತು ಅಂತ ನೀವು ನೋಡ್ತೀರಾ ಹೇಗೆ?
ನ್ಯಾಚುರಲ್. ಹಿಂದೆ ನಮ್ಮ bjp ಇದ್ದಾಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಸುಮಾರು ಹದಿನೆಂಟು ಹತ್ತೊಂಬತ್ತು ಬೈ ಎಲೆಕ್ಷನ್ ನಾವು ಮಾಡಿದಿರಿ, ಎಲ್ಲದರಲ್ಲೂ ನಾವು ಗೆದ್ದಿದ್ದೀರಿ. ಹಾಗನ್ಬಿಟ್ಟು ನಾವು ಜನರಲ್ ಎಲೆಕ್ಷನಲ್ಲಿ ಸೋತಿದ್ದೀರಿ ನಾವು. ಅದರಿಂದ ಈ ಬೈ ಎಲೆಕ್ಷನ್ ಏನು ಮಾನದಂಡ ಆಗಲ್ಲ. ಬೈ ಎಲೆಕ್ಷನ್ ಸಾಮಾನ್ಯವಾಗಿ ಅವ್ರ ಹತ್ರ ಸರ್ಕಾರದಲ್ಲಿ ಅಧಿಕಾರ ಇರ್ತತೆ, ಹಣ ಇರ್ತತೆ, ಅವ್ರು ಹೆಚ್ಚು ಅದ್ರ ಬಗ್ಗೆ ಹಣ ಹಂಚುತ್ತಾರೆ. ಅಧಿಕಾರದ ದುರುಪಯೋಗ, ಕಾಂಟ್ರಾಕ್ಟ್ಗಳು, ಅಧಿಕಾರಿ.
ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರಣ್ಣನವರು ಮತ್ತು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪರವರು ಮತ್ತು ನಮ್ಮ ಕೇಂದ್ರ ಸಚಿವರ ಪ್ರಹ್ಲಾದ್ ಜೋಶಿ ಅಣ್ಣನವರಿಗೂ ಮತ್ತು ನಮ್ಮ ಜನಾರ್ದನ್ ರೆಡ್ಡಿ ಅಣ್ಣವರಿಗೂ ಎಲ್ಲರಿಗೂ ನಾನು ಸಂಡೂರು ವಿಧಾನಸಭಾ ಕ್ಷೇತ್ರವನ್ನು ಗೆದ್ದು ತರ್ತೇನೆ ಅಂತ ಮಾತು ಕೊಟ್ಟಿದ್ದೆ. ಅವರಲ್ಲಿ ನಾನು ಕ್ಷಮೆಯನ್ನು ಕೇಳ್ತೀನಿ, ಯಾಕೆಂದರೆ ಗೆದ್ಕೊಂಬದಕ್ಕಾಗಲ್ಲ ಅಂತ ನಾನು ಕ್ಷಮೆ ಕೇಳ್ತೀನಿ. ಮತ್ತು ಈ ಒಂದು ಸಂಡೂರು ಚುನಾವಣೆಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು, ಪದಾಧಿಕಾರಿಗಳು ಹಗಲು ರಾತ್ರಿಯೆಲ್ಲ ಶ್ರಮಿಸಿದ್ದಾರೆ. ಮತ್ತು ಇನ್ನೊಮ್ಮೆ ಮತ್ತೊಮ್ಮೆ ನಾನು ಯಡಿಯೂರಪ್ಪ ಸಾಹೇಬರಿಗೆ ಮತ್ತು ಜನಾರ್ದನ್ ರೆಡ್ಡಿ ಅಣ್ಣವ್ರಿಗೆ ಮತ್ತು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅಣ್ಣವರಿಗೆ ಮತ್ತು ವಿಜಯೇಂದ್ರ ಅಣ್ಣವರಿಗೆ, ರಾಮುಲು ಅಣ್ಣವರಿಗೆ ಮತ್ತು ಎಲ್ಲ ಸಮಸ್ತ ನಮ್ಮ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರಿಗೆ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಆರಂಭದಲ್ಲಿ ಎರಡು ಕಡೆಗಳಲ್ಲಿ ಲೀಡ್ ಬಂದಿತ್ತು ಸರ್, ಎರಡು ಬೂತ್ಗಳಲ್ಲಿ. ಸೊ ಎಲ್ಲಿ ನಿಮಗೆ ಹಿನ್ನಡೆ ಆಯಿತು ಅಂತ ಸರ್?
ಈಗ ಒಂದು ಎರಡನೇ ರೌಂಡಲ್ಲಿ Congress ಲೀಡ್ ಬಂತು. ಮೂರು ನಾಲ್ಕು ಐದು ಆರು ಅಪ್ ಟು ಏಳನೇ ಒಂದು ನಾಲ್ಕೈದು ಕ್ಷೇತ್ರದಲ್ಲಿ ನಮಗೆ ಲೀಡ್ ಬಂತು. ಎಲ್ಲಿ ನಮಗೆ ಇದಾಯ್ತಂದರೆ ಇಲ್ಲಿ ನಮಗೆ ಈ ಒಂದು ಮುಸ್ಲಿಮನ್ ಸಮಾಜ ಬಂಧುಗಳು ಮತ್ತು ನಮ್ಮ ಕುರುಬ ಸಮಾಜ ಇರ್ತಕ್ಕಂಥ ಭಾಗಗಳಲ್ಲಿ ನಮಗೆ ಸ್ವಲ್ಪ ಹೆಚ್ಚಿಗೆ Congress ಆಯ್ತಲ್ಲಿ. ಉಳಿದಂತೆ ಎಲ್ಲ ಕಡೆಗೂ ನಮ್ಮ ಭಾರತೀಯ ಜನತಾ ಪಕ್ಷ ಲೀಡ್ ಕೊಡ್ತು.
ಪ್ರಮುಖವಾಗಿ ಏನ್ ಮೈನಸ್ ಆಗಿರ್ಬೋದು ಸರ್ ಇದರಲ್ಲಿ?
ಅಲ್ಲ, ಪ್ರಮುಖವಾಗಿ ಏನಿಲ್ಲ. ಈಗ ಆ್ಯಕ್ಚುಲಿ ಶಿವರಾಜ್ ತಂಗಡಿಯವ್ರು ಬಂದಿರತಕ್ಕಂಥ ದರೋಜಿಗೆ ಇವಾಗ ಅವ್ರೇನು ಭಾಗದಲ್ಲಿ ಅಡ್ಡಾಡಿದಾರಲ್ಲ, ಆ ಭಾಗದಲ್ಲಿ ಸಿಕ್ಕಾಪಟ್ಟೆ ಹಣ ಖರ್ಚು ಮಾಡಿದ್ರಲ್ಲ, ಹಣ ಕೆಲಸ ಮಾಡಿದೆ ಒಂದು ಶಿವರಾಜ್ ತಂಗಡಿಯವ್ರು ಮೇನ್ ಅಲ್ಲೇನು ಅವ್ರದ್ದು ಒಂದು ಹಣ ಕೆಲಸ ಮಾಡೋದು. ಮತ್ತು ಸಿದ್ದರಾಮಯ್ಯ ಮೂರು ದಿನದ ಕಾಲ ಬಂದು ಅಲ್ಲೇನು ಉಳ್ಕೊಂಡು ಕೆಲವು ಏನು ಒಳಗಡೆ ಸಮುದಾಯದ ಜೊತೆಗೆ ಏನು ತುಕಾರಾಮ್ ಸಂತೋಷ್ ಲಾಡ್ ಏನು ಹಣದ ಒಂದು ಕಮಿಟ್ಮೆಂಟ್ ಮಾಡಿ ಏನು ಕೊಟ್ರಲ್ಲ, ಅದು ವರ್ಕೌಟ್ ಆಗಿದೆ. ಅದು ಬಿಟ್ಟರೆ ಆ್ಯಕ್ಚುಲಿ ನೇರ ನೇರವಾಗಿದ್ದ ಅವ್ರು ಹಣ ಹಂಚದೆ ಚುನಾವಣೆ ಮಾಡಿದ್ರೆ ಭಾರತೀಯ ಜನತಾ ಪಕ್ಷ ಇವತ್ತು ಗೆದ್ದಂಗೆ ಅಂತ ನಾನು ಹೇಳ್ತೇನೆ.
ಸರ್, ಈಗ ಕಳೆದ ಸರ್ ಕಳೆದ ಜನರಲ್ ಎಲೆಕ್ಷನ್ ಅಲ್ಲಿ ಮೂವತ್ತು ಸಾವಿರ ಲೀಡಿಂದ Congress ಗೆದ್ದಿತ್ತು. ಈಗ ಆ ಒಂದು ಅಂತರ, ಅಷ್ಟೊಂದು ಅಂತರ ಸಾಧ್ಯ ಇಲ್ಲ ಅನಿಸ್ತಾ ಇದೆ.
ಇವಾಗ ಮೇಲ್ನೋಟಕ್ಕೆ ನಾವು ಚುನಾವಣೆಯಲ್ಲಿ ಅಂಕಿಅಂಶಗಳ ಪ್ರಕಾರ ಸೋತರು ಕೂಡ ನಾವು ಗೆದ್ದಂಗೆ. ಈ ಒಂದು ರಿಸಲ್ಟ್ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇಲ್ಲಿ ನಾನು ನಿಮಗೆ ಇಲ್ಲಿ ಪ್ರತಿಜ್ಞೆ ಮಾಡ್ತೇನೆ, ಇಪ್ಪತ್ತೆಂಟಕ್ಕೆ ತುಕಾರಾಮ್ ಅವ್ರನ್ನ ಮತ್ತು ಅವ್ರನ್ನ ಸಂತೋಷ್ ಲಾಡ್ ಅವ್ರನ್ನ ಸೋಲ್ಸೋದ್ರ ಮುಖಾಂತರ ಅಲ್ಲಿ ಭಾರತೀಯ ಜನತಾ ಪಕ್ಷದ ಬಾವುಟ ಹಿಡಿತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಕೇವಲ ಹಣದ ಹೊಳೆನಾ ಅಥವಾ ಏನಾದ್ರು ಗ್ಯಾರಂಟಿ ಯೋಜನೆಗಳು ಏನಾದ್ರು ಕೈ ಹಿಡಿತ ಮತ್ತೆ Congress?
ಅಲ್ಲ, ಅವ್ರು ಏನು ಮಾಡಿದ್ರು?
ಮಹಾರಾಷ್ಟ್ರದಲ್ಲಿ Mahayuti ಸರ್ಕಾರ ರಚನೆ ಬಹುತೇಕ ಫಿಕ್ಸ್. ಮುಖ್ಯಮಂತ್ರಿ ಪಟ್ಟ ಯಾರಿಗೆ ಅನ್ನೋದು ಸದ್ಯಕ್ಕಿರುವ ಕುತೂಹಲ. ನಮ್ಗೆ ಸ್ಪ್ಲಿಟ್ ನಂಬರ್ ಸಿಗ್ತಾ ಇಲ್ಲ. ಈ bjp ಗೆ ಎಷ್ಟು ಸಪರೇಟ್ ಆಗಿ ಓಟ್ಗಳು ಸಿಕ್ಕಿದೆ ಅಥವಾ ಸೀಟ್ಗಳು ಸಿಕ್ಕಿದೆ, ಹಾಗೆ bjp ಜೊತೆಯಲ್ಲಿರುವ ಶಿವಸೇನೆ ಹಾಗೆ ಎನ್ ಸಿ ಪಿಗೆ ಎಷ್ಟು ಸೀಟ್ಗಳು ಸಿಕ್ಕಿದೆ ಅನ್ನೋದ್ರ ಸ್ಪ್ಲಿಟ್ ನಂಬರ್ ಸಿಕ್ಕಿದ್ರೆ ಬಹುಶಃ ಇದಕ್ಕೊಂದು ಅಂದಾಜು. ನವೆಂಬರ್ ಇಪ್ಪತ್ತಾರಕ್ಕೆ ಹೊಸ ಸರ್ಕಾರ ರಚನೆ ಸಾಧ್ಯತೆ ಎಲ್ಲ ಮಾಡ್ಲೇಬೇಕು ಅದನ್ನ ಅಂತ ಹೇಳಿ ರವೀಂದ್ರ ರೇಷ್ಮೆ ಸರ್ ನಿಮ್ಮನ್ನ ಕಳಿಸೋಕ್ ಮುಂಚೆ
ಮಾಡಲೇಬೇಕಂತಲ್ಲ. ಹಾಂ,
maharashtra ರಿಸಲ್ಟ್ ನ ಟೇಕ್ ಅವೇಸ್ ಹಾಗೆ ಜಾರ್ಖಂಡ್ ನಂದು ಕೂಡ.
ನೋಡಿ, ಮಹಾರಾಷ್ಟ್ರದಲ್ಲಿ ಕಡೆಗೂ ಕೂಡ ಈ Mahayuti ನಾನಾ ಥರದ ತಂತ್ರಗಾರಿಕೆಗಳ ಮೂಲಕ ಅಸ್ತಿತ್ವಕ್ಕೆ ಬಂತು. ಮಹಾರಾಷ್ಟ್ರದಲ್ಲಿ ಕಳೆದ ಐದು ವರ್ಷದಲ್ಲಿ ಮೂರು ಜನ ಮುಖ್ಯಮಂತ್ರಿಗಳು ಬದಲಾದರು, ಮುಖ್ಯಮಂತ್ರಿ ಆಗಿದ್ದವರು ಉಪಮುಖ್ಯಮಂತ್ರಿ ಆದರು. ಎಲ್ಲ ಒಂದು ಕಡೆ ಪಕ್ಷಗಳಿಗಿಂತ ವ್ಯಕ್ತಿಗಳು ಬಲಿಷ್ಠ ಪ್ರಯತ್ನ ಮಾಡಿದಾಗಲೆಲ್ಲ ಈ ಥರದ ಗೊಂದಲಗಳಾಗ್ತಾ ಇರುತ್ತೆ. ಕರ್ನಾಟಕ ರಾಜಕಾರಣ ಕೂಡ ಹಾಗೆ ಬಂದ್ಬಿಟ್ಟಿದೆ. ಆ ಪಕ್ಷವನ್ನು ಕಬ್ಜಾ ಮಾಡ್ಕೊಳ್ಳೋ ಪ್ರವೃತ್ತಿ ಇವತ್ತು ನಾಯಕರಲ್ಲಿ ಜಾಸ್ತಿ ಆಗಿಬಿಟ್ಟಿದೆ. ಪಕ್ಷ ಯಾವಾಗ ಪಕ್ಷಗಳಿಗಿಂತ ವ್ಯಕ್ತಿಗಳು ಬಲಿಷ್ಠ ಆಗ್ತಾರೋ ಅವಾಗ ಈ ಚುನಾವಣಾ ಫಲಿತಾಂಶ ಹೀಗೆ ಅಂತ ಹೇಳಿಕೆ ಆಗಲ್ಲ. ಈಗ ನೋಡಿ, ಅವ್ರು ಗೆದ್ದ ಪಕ್ಷದಲ್ಲಿ ಕೂಡ ಗೊಂದಲ ಇದೆ, ಕರ್ನಾಟಕದಲ್ಲಿ ಸೋತಿರೋ ಪಕ್ಷದಲ್ಲಿ ಕೂಡ ಗೊಂದಲ ಇದೆ. ನಮ್ಮ ಮುಖ್ಯವಾಗಿ ಎನ್ ಡಿ ಎ ಎರಡು ಮಿತ್ರ ಪಕ್ಷಗಳಿದಾವಲ್ಲ, ಇಲ್ಲಿ ವಿರೋಧ ಪಕ್ಷ ಇರಬಾರ್ದು. ನೀವು ಅಖಿಲ ಭಾರತ ಮಟ್ಟದಲ್ಲಿ ನೀವು ಆಳು ಪಕ್ಷ ಅನ್ನೋದೇ ಮರ್ತು ಬಿಟ್ಟಿದ್ದೀರಿ. ನರೇಂದ್ರ ಮೋದಿ ಅವರು ರಾಯಭಾರಿಗಳ ಥರ ಇಲ್ಲಿ ವರ್ತಿಸ್ಬೇಕಾಗಿತ್ತು ಕರ್ನಾಟಕದಲ್ಲಿ. ಇಪ್ಪತ್ನಾಲ್ಕು ಗಂಟೆ ನಿಮ್ಮ ಲೋಕಲ್ ಪಾಲಿಟಿಕ್ಸ್, ಲೋಕಲ್ ಲೀಡರ್ಸ್ ಥರ ಇದ್ಬಿಟ್ಟಿದ್ದಾರೆ. ಹಾಗಾಗಬಾರ್ದು,
ಇಲ್ಲಿ ಕರ್ನಾ ಮಹಾರಾಷ್ಟ್ರದಲ್ಲಿ ಮುಖ್ಯಮಂತ್ರಿ ಅಷ್ಟು ಈಸಿಯಾಗಿ ಏಕನಾಥ್ ಶಿಂದೆನೆ ಮುಂದುವರಿತಾರ, ಬಿಟ್ಬಿಡತ್ತ ಅದು?
ಆಗ್ಬೋದು ಅಂತ ಕಾಣುತ್ತೆ, ಆಗ್ಬೋದು. ಯಾಕಂದ್ರೆ ವಾಸ್ತವತೆ ಆಗಿದೆ. ಏಕನಾಥ್ ಶಿಂದೆ ಅವರ ಆಡಳಿತಾತ್ಮಕ ನಿರ್ಧಾರಗಳಿದ್ವಲ್ಲ, ಕಡೆ ಕ್ಷಣದಲ್ಲಿ ಆ ಲೋಕಸಭಾ ಫಲಿತಾಂಶವನ್ನು ತಿರುವು ಮಾಡೋದ್ರಲ್ಲಿ ಆ ಶಿಂದೆಯ ಪ್ರಾಕ್ಟಿಕಲ್ ಪಾಲಿಟಿಕ್ಸ್, ಪ್ರಾಗ್ಮ್ಯಾಟಿಕ್ ಪಾಲಿಟಿಕ್ಸ್ ಅದು ಅವ್ರಿಗೆ ಫಲ ಕೊಟ್ಟಿದೆ. ಹಾಗಾಗಿ ಬಿಟ್ಕೊಡ್ಬೋದು ಅಂತ ಕಾಣುತ್ತೆ.
ಮತದಾನದಲ್ಲಿ ಏನೋ ಗಡ್ಬಡ್ ಆಗಿದೆ ಅಂತ ಹೇಳಿ ರಾವತ್ ಮಾತನಾಡಿದ್ದಾರೆ, ಸಂಜಯ್
ಸಂಜಯ್ ರಾವತ್.
ಅಲ್ಲ, ಬರೀ
ಹ್ಮ್
ರಾವತ್.
ನಂಬರ್ ಗೇಮ್ ಆಗಿದ್ರೆ ಹೋದ ಸಾರಿನೇ ಫಡ್ನವೀಸ್ ಆಗ್ಬೋದಾಗಿತ್ತು, ಬಿಟ್ಕೊಟ್ರಲ್ಲ.
ಹ್ಮ್
ತಮ್ಮ ಅರ್ಧದಷ್ಟು, ಅರ್ಧಕ್ಕಿಂತ ಕಡಿಮೆ ಸ್ಟ್ರೆಂತ್ ಇತ್ತು ಶಿವಸೇನೆಗೆ, ಅಧಿಕಾರಕ್ಕಾಗಿ ಬಿಟ್ಕೊಟ್ರು.
ಹ್ಮ್ ಹ್ಮ್ ಕೇಂದ್ರದಲ್ಲಿರುವ bjp ನೇತೃತ್ವದ ಸರ್ಕಾರಕ್ಕೆ ಏನಾದ್ರೂ ಮೆಸೇಜ್ ಇದೆಯಾ ಇಲ್ಲಿಂದ?
ಈಗಲೂ ಹಾಗೆ ಆಗ್ಬೋದು.
ಅಂದ್ರೆ ಗಟ್ಟಿ ಆಯ್ತಾ ಮೋದಿ ನಾಯಕತ್ವ ಅಥವಾ ಇನ್ನೂ?
ಇಲ್ಲ, ಖಂಡಿತ ಲೋಕಸಭಾ ಚುನಾವಣೆ ನಂತರ ಮೋದಿ ಅವರು ಮಂಕಾಗಿದ್ರು.
ಹ್ಮ್ ಹ್ಮ್
ಮಹಾರಾಷ್ಟ್ರ ಚುನಾವಣೆ ನಂತರ ಈ ಫಲಿತಾಂಶ ನಂತರ ಹೆಚ್ಚು ಚೇತರಿಸ್ಕೊಳ್ಳೋಕೆ ಸಾಧ್ಯವಾಗುತ್ತೆ.
ಬಟ್ ನನಗೆ ನನಗೆ ಗೊತ್ತಿಲ್ಲ ಸರ್, ಇದು ಸರಿನಾ ತಪ್ಪಾ ಅಂತ ಹೇಳಿ. ಹರಿಯಾಣದಲ್ಲೂ ಕೂಡ more of R S S ground work ಮಾಡಿದ್ದು ರಿಸಲ್ಟ್ ಬಂತು ಅಂತ ವಿಶ್ಲೇಷಣೆ ಇಲ್ಲಿ.
ಇಲ್ಲ, ಆರ್ ಎಸ್ ಎಸ್ ಎಷ್ಟೇ ಮಾಡಿದ್ರು ಕೂಡ ಅವರೆಲ್ಲ ಮುಖರಹಿತ ನಾಯಕರುಗಳು. ಆರ್ ಎಸ್ ಎಸ್ನವ್ರಿಗೆ ಅಧಿಕೃತವಾಗಿ ಮತದ ಜನಾದೇಶ ಪಡ್ಕೊಂಡು ಬಂದ ನಾಯಕರುಗಳಲ್ಲ. They're all back room boys, ನೇಪಥ್ಯದ ಕಲಾವಿದರು ಆರ್ ಎಸ್ ಎಸ್ ಕಾರ್ಯಕರ್ತರು ಏನೇ ಇದ್ರು ಕೂಡ. ಅಲ್ಟಿಮೇಟ್ಲಿ ಸಾರ್ವಜನಿಕ ಮುಖ ವ್ಯಕ್ತಿತ್ವ ಇರೋರು ಏನು ಮಾಡ್ತಾರೋ ಅದ್ರ ಮೇಲೆ ಹೋಗುತ್ತೆ ಫಲಿತಾಂಶ.
ಹ್ಮ್ ಹ್ಮ್.
ಈಗಲೂ ಕೂಡ ಮೋದಿಯನ್ನು ರೈಟ್ ಆಫ್ ಮಾಡೋ ಹಾಗಿಲ್ಲ. ಅವ್ರು ಎಪ್ಪತ್ತೈದರ ಆಸ್ಪಾಸ್ನಲ್ಲಿದ್ದಾರೆ ಮೋದಿ ಅವರು. Modi is still the winning factor. Idea of Modi versus idea idea of India. Rahul Gandhi ಅವರ ಐಡಿಯಾ ಆಫ್ ಇಂಡಿಯಾಗೆ ಐಡಿಯಾ ಆಫ್ ಮೋದಿ ಅನ್ನೋದೇ bjp ನ ಇವತ್ತಿಗೂ ಜೀವಂತವಾಗಿಟ್ಟಿರೋದು.
ಹ್ಮ್.
ಅದು ಆರ್ ಎಸ್ ಎಸ್ನವ್ರು ಕೂಡ.